ನಮಸ್ಕಾರ ಮಕ್ಕಳೇ, ಚೆನ್ನಾಗಿದ್ದೀರಾ ಎಲ್ಲ? ನಾವು ದಿನ ಕತೆ ಕೇಳಬೇಕು. ಯಾಕೆ ಹೇಳಿ? ಕತೆಯಿಂದ ನಮ್ಮ ಬುದ್ಧಿಶಕ್ತಿ ಚುರುಕಾಗತ್ತೆ, ಮತ್ತು ನಮಗೇನೇನು ಬೇಕೋ ಸರ್ವತೋಮುಖ ಬೆಳವಣಿಗೆಗೆ ಏನೆಲ್ಲ ಬೇಕಾಗತ್ತೋ ಅದೆಲ್ಲ ವಿಷಯಗಳು ಎಲ್ಲ ಕತೆಗಳ ಮುಖಾಂತರ ನಮಗೆ ದೊರಕತ್ತೆ ಅಲ್ವಾ? ಅದಕ್ಕೆ ನಾವು ಕತೆಗಳನ್ನ ಕೇಳೋದನ್ನು ಓದೋದನ್ನು ರೂಢಿಸ್ಕೋಬೇಕು. ನಾವೆಷ್ಟೇ ಯೂಟ್ಯೂಬಲ್ಲಿ ಕತೆ ನೋಡಲಿ, ಫೇಸ್ಬುಕ್ಕಲ್ಲಿ ನೋಡಲಿ, ಸಿನಿಮಾದಲ್ಲಿ ನೋಡಲಿ, ಟಿ ವಿನಲ್ಲಿ ನೋಡಲಿ, ಆದರೆ ಬೇರೆಯವ್ರ ಬಾಯಿಂದ ಕತೆ ಕೇಳ್ತೀವಲ್ಲ, ಅಂದರೆ ಅಮ್ಮನ ಬಾಯಿಂದ, ಅಜ್ಜಿ ಬಾಯಿಂದ, ಅತ್ತೆ ಬಾಯಿಂದ, ಹೀಗೆ ಎಲ್ಲರ ಬಾಯಿಂದ ಕೇಳಿದಾಗ ಅದ್ರ ಸೊಗಸೇ ಬೇರೆ. ಅದಕ್ಕೆ ಮಕ್ಕಳೇ, ನಾನು ನಿಮಗೆಲ್ಲ ಒಳ್ಳೆ ಕತೆ ಹೇಳೋಕ್ಕೆ ಬಂದಿದ್ದೀನಿ. ಇವತ್ತು ಯಾವ ಕತೆ ಹೇಳ್ತೀನಿ ಗೊತ್ತಾ ನಿಮಗೆ? ನೋಡ್ತೀರಾ? ಒಂದಾನೊಂದು ಕಾಲದಲ್ಲಿ ಒಬ್ಬ ಮೀನುಗಾರ ಇರ್ತಾನೆ. ಅವನ ಮನೆಗೆ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ನದಿ ಹರಿತಾ ಇರುತ್ತೆ. ದಿನ ಆತ ಮೀನು ಹಿಡ್ಕೊಂಡು ಬಂದು ಮಾರಿಬಿಟ್ಟು ಜೀವನ ಸಾಗಿಸ್ತಾ ಇರ್ತಾನೆ. ಒಂದು ಸಂಜೆ ಯಾವತ್ತಿನ ಥರ ತಿಂಡಿ ತಿಂದು ಮೀನಿನ ಗಾಳದ ಜೊತೆ ನದಿ ಕಡೆಗೆ ಹೋಗ್ತಾನೆ. ಆಗಲೇ ಕತ್ತಲೆ ಆಗ್ತೊಡಗ್ಬಿಟ್ಟಿರತ್ತೆ. ದಂಡೆ ಬಳಿ ಇದ್ದ ತನ್ನ ನಾವೆ ಅಂದರೆ ಬೋಟ್ನಲ್ಲಿ ಕೂತ್ಕೊಂಡ್ಬಿಟ್ಟು ಮೀನುಗಾರ ನದಿ ಮಧ್ಯಕ್ಕೆ ಹುಟ್ಟು ಹಾಕ್ತಾ ಹೋಗ್ತಾನೆ. ಒಂದು ಕಡೆ ಅವನ ದೋಣಿನ ನಿಲ್ಲಿಸ್ಬಿಟ್ಟು ಮೀನಿಗೆ ಗಾಳ ಹಾಕ್ತಾನೆ. ಸ್ವಲ್ಪ ಸಮಯದ ಬಳಿಕ ಅವನು ಹಾಕಿದ್ದ ಗಾಳ ಅಲುಗಾಡ್ತೊಡಗುತ್ತೆ. ಅಯ್ಯೋ, ಯಾವುದೋ ಮೀನು ಗಾಳಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದೆ ಅಂತ ಖುಷಿಯಾಗತ್ತೆ ಮೀನುಗಾರಂಗೆ. ಅವನು ಗಾಳದ ದಾರಾನ ಎಳಿತಾನೆ. ಅದ್ರ ಜೊತೆ ನೋಡ್ತಾನೆ, ಒಂದು ಬಂಗಾರದ ಮೀನು ಬರುತ್ತೆ. ಅದರ ದೇಹ ಪೂರ್ತಿ ಫಳ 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 ಅಂತ ಹೊಳಿತಾ ಇರುತ್ತೆ. ಅಷ್ಟು ಅಪೂರ್ವವಾದ ಬಂಗಾರದ ಮೀನನ್ನು ಅವನು ಯಾವತ್ತೂ ನೋಡೇ ಇರಲ್ಲ. ಅದು ನೋಡಿ ಅವನಿಗೆ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ. ಅಷ್ಟರಲ್ಲಿ ಆ ಮೀನೇನು ಮಾಡುತ್ತೆ, ಮಾತಾಡುತ್ತೆ. ಅಯ್ಯ ಬೆಸ್ತ, ದಯವಿಟ್ಟು ನನ್ನನ್ನು ನೀರಿಗೆ ಮತ್ತೆ ಬಿಟ್ಬಿಡು ಅಂತ ಕೇಳುತ್ತೆ. ಮೀನುಗಾರ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ನಿನ್ನನ್ನು ತಿನ್ನಬೇಕು ಅಂತ. ಆಗ ಆ ಮೀನು ಹೇಳುತ್ತೆ, ದಯವಿಟ್ಟು ನನ್ನನ್ನು ಬಿಟ್ಬಿಡಪ್ಪ, ನನ್ನನ್ನೇನೂ ಮಾಡಬೇಡ, ನೀನು ನನ್ನನ್ನು ಬಿಟ್ಬಿಟ್ರೆ ನಾನು ನಿನಗೆ ಬಂಗಾರದ ಹಗ್ಗ ಸಿಗೋ ಹಾಗೆ ಮಾಡ್ತೀನಿ ಅಂತ. ಆಗ ಮೀನುಗಾರ ಆಶ್ಚರ್ಯ ಪಡ್ತಾನೆ, ಬಂಗಾರದ ಹಗ್ಗನಾ, ಇದು ನಿಜಾನಾ, ನಾನು ನಿನ್ನನ್ನು ಹೇಗೆ ನಂಬೋದು ಅಂತ ಕೇಳ್ತಾನೆ. ಅದಕ್ಕೆ ಮೀನು ಹೇಳುತ್ತೆ, ನಿನ್ನ ಗಾಳನ ನೀರಿನಲ್ಲಿ ಬಿಡು, ಸ್ವಲ್ಪ ಹೊತ್ತಾದ ಮೇಲೆ ಮೇಲಕ್ಕೆ ಎಳಿ, ಆಗ ಅದ್ರ ಜೊತೆ ಒಂದು ಬಂಗಾರದ ಹಗ್ಗ ಕೂಡ ಬರುತ್ತೆ ಅಂತ ಹೇಳುತ್ತೆ. ಸರಿ, ಮೀನುಗಾರ ಗಾಳ ಬೀಸ್ತಾನೆ. ಆಮೇಲೆ ಮೆಲ್ಲಕ್ಕೆ ಅದನ್ನ ಮೇಲಕ್ಕೆ ಎಳಿತಾನೆ. ಏನು ಆಶ್ಚರ್ಯ, ಅದ್ರ ಜೊತೆ ಬಂಗಾರದ ಹಗ್ಗ ಕೂಡ ಬರೋಕ್ಕೆ ಶುರುವಾಗುತ್ತೆ. ಈ ಮೀನುಗಾರನಿಗೆ ಆಸೆ ಜಾಸ್ತಿ ಆಗ್ಬಿಡುತ್ತೆ. ಅರೆ, ನಾನು ಎಳೆದ ಹಾಗೆಲ್ಲ ಬಂಗಾರದ ಹಗ್ಗ ಬರ್ತಿದೆಯಲ್ಲ, ಹಾಗಾದರೆ ಸಾಧ್ಯವಾದಷ್ಟು ಜಾಸ್ತಿನೇ ಎಳ್ಕೊಂಬಿಡ್ತೀನಿ ಅಂದ್ಕೊಂಡ. ಅಷ್ಟರಲ್ಲಿ ಮೀನು ಹೇಳ್ತು, ನನ್ನ ನದಿಗೆ ಬಿಟ್ಬಿಡಪ್ಪ, ಈಗಲಾದರೂ ಹಗ್ಗ ಸಿಕ್ಕಿದೆಯಲ್ಲ ನಿನಗೆ ಅಂತ. ಆದರೆ ಮೀನುಗಾರ ಹೇಳ್ತಾನೆ, ಇಲ್ಲ ಇಲ್ಲ, ನಿನ್ನನ್ನು ಬಿಡೋಲ್ಲ, ನಿನ್ನನ್ನು ಮಾರಿದ್ರೆ ನನಗೆ ಸಾಕಷ್ಟು ಹಣ ಬರುತ್ತೆ ಅಂತ ಹೇಳ್ತಾನೆ. ಅವನು ಮತ್ತೆ ಹಗ್ಗನ ಎಳೆಯೋಕ್ಕೆ ಶುರು ಮಾಡ್ತಾನೆ. ರಾಶಿ ರಾಶಿಯಾಗಿ ಹಗ್ಗ ಅವನ ದೋಣಿ ತುಂಬ ಹೋಗ್ಬಿಡುತ್ತೆ. ಕೊನೆಗೆ ಅದರ ಭಾರ ಹೆಚ್ಚಾಗ್ಬಿಟ್ಟು ಆ ದೋಣಿ ಅಲ್ಲಾಡೋಕ್ಕೆ ಶುರುವಾಗ್ಬಿಡುತ್ತೆ. ಹಗ್ಗದ ಭಾರ ತಡೀಲಾರ್ದೆ ಆ ದೋಣಿ ಮುಳುಗಿ ಹೋಗ್ಬಿಡುತ್ತೆ. ಮೀನು ನದೀಲಿ ಈಜಾಡಿಕೊಂಡು ಮುಂದೆ ಹೋಗ್ಬಿಡುತ್ತೆ. ಬಂಗಾರದ ಹಗ್ಗಕ್ಕಾಗಿ ಆಸೆ ಪಟ್ಟ ಮೀನುಗಾರ ನೀರಲ್ಲಿ ಮುಳುಗ್ಬಿಟ್ಟು ಸತ್ತೇ ಹೋಗ್ಬಿಡ್ತಾನೆ. ನೋಡಿದ್ರ ಮಕ್ಕಳ, ಅತಿ ಆಸೆ ಪಡಬಾರ್ದು, ಆಮೇಲೆ ಯಾವಾಗಲೂ ಕೊಟ್ಟ ಮಾತಿಗೆ ತಪ್ಪಬಾರ್ದು. ಬಂಗಾರದ ಮೀನಿಗೆ ಅವನು ಬೆಸ್ತ ಏನು ಹೇಳ್ತಾನೆ, ಬಂಗಾರದ ಹಗ್ಗ ಸಿಕ್ಕರೆ ನಾನು ಬಿಟ್ಬಿಡ್ತೀನಿ ಅಂತ. ಆದರೆ ಅವನು ಬಿಡೋದೇ ಇಲ್ಲ, ಅವನ ಮಾತು ಉಳಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ಏನಾಯಿತು, ಅವನ ದುರಾಸೆನೇ ಅವನ ಅವನತಿಗೆ ಕಾರಣ ಆಗಿಬಿಡ್ತು. ಅವನು ಸತ್ತೇ ಹೋಗ್ಬಿಟ್ಟ ಅಲ್ವಾ? ಅದಕ್ಕೆ ಯಾವಾಗಲೂ ನಾವು ಕೊಟ್ಟ ಮಾತಿಗೆ ತಪ್ಪಬಾರ್ದು, ಆಮೇಲೆ ಅತಿ ಆಸೆ ಪಡಬಾರ್ದು, ಇರೋ ಅಷ್ಟರಲ್ಲೇ ಸಂತೃಪ್ತಿಯಾಗಿರಬೇಕು, ಆಯಿತಾ?
ಕತೆ ಚೆನ್ನಾಗಿತ್ತ ಮಕ್ಕಳೇ? ನಾಳೆ ದಿನ ಇನ್ನೊಂದು ಹೊಸ ಕತೆ ಹೇಳೋಕೆ ಬರ್ತೀನಿ, ಆಯಿತಾ?